Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಗೆ ಸಂಬಂಧಪಟ್ಟಂತೆ ಈ ಪಿ ಎಚ್ ಡಿ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ. ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ, ನೀವು ಅಪ್ಲೈ ಮಾಡಬಹುದು. ಸೊ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಯು ಜಿ ಸಿ ನೆಟ್ ಮತ್ತು ಕೆ ಸೆಟ್ ಅನ್ನ ಪಾಸ್ ಆಗದೆ ಇರೋ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಒಂದು P H D entrance test ನ ಅಟೆಂಡ್ ಆಗಲೇಬೇಕಾಗುತ್ತೆ. ಸೊ ಇದರ ಆಧಾರದ ಮೇಲೆ, ಮೆರಿಟ್ನ ಆಧಾರದ ಮೇಲೆ ನಿಮಗೆ ಅಡ್ಮಿಷನ್ ಅನ್ನ ನೀಡಲಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಈ M C Qs on research methodology discussion ಅನ್ನ ಮಾಡ್ತಾ ಇದೀವಿ. ಏಕೆಂತಂದ್ರೆ ಈ ಒಂದು ಎಕ್ಸಾಮಿನೇಷನ್ ನಲ್ಲಿ ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ ನಲ್ಲಿ ನೂರು ಪ್ರಶ್ನೆಗಳನ್ನು ನೀಡಿರ್ತಾರೆ. ಐವತ್ತು ಪ್ರಶ್ನೆಗಳು ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿರುತ್ತೆ, ಇನ್ನು ಐವತ್ತು ಪ್ರಶ್ನೆಗಳು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧವನ್ನ ಪಟ್ಟಿರ್ತವೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಕೆ ಯು ಡಿಯ ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ಗಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ನಿಮಗೆ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ complete theory lectures and notes ಅನ್ನು ನೀಡ್ತಾ ಇದ್ದೀವಿ, ಎಂ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಹತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಎಲ್ಲ ಮಟೀರಿಯಲ್ ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿದೆ. ಸೊ ಇದ್ರ ಜೊತೆಗೆ ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಐವತ್ತು ಪ್ರಶ್ನೆಗಳು ಕೂಡ ಇಲ್ಲಿ ಕವರ್ ಆಗ್ತಾ ಇದ್ದಾವೆ. ಅಂದ್ರೆ ಇದರ ಆಧಾರದ ಮೇಲೆ ಎಂ ಸಿ ಕ್ಯೂಗಳು ನಿಮಗೆ ಬರ್ತಾ ಇದ್ದಾವೆ. ಸೊ ಇದಾದ ನಂತರ ಯಾವ ಒಂದು ಎಕ್ಸಾಮಿನೇಷನ್ ಅಲ್ಲಿ, ಅಂದ್ರೆ ಯಾವ ಒಂದು ಸಬ್ಜೆಕ್ಟ್ ನಲ್ಲಿ ನೀವು ಪಿ ಎಚ್ ಡಿಯನ್ನು ಮಾಡಲು ಬಯಸ್ತಾ ಇದ್ದೀರಾ, ಆ ವಿಷಯದ ಮೇಲೆ ಕೂಡ ನಾವು ನಿಮಗೆ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನು ಕೂಡ ಕೊಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ನಿಮ್ಮ ರಿಸರ್ಚ್ ಮೆಥಡಾಲಜಿ ಮತ್ತೆ ಸಬ್ಜೆಕ್ಟ್ ಎರಡೂ ಕೂಡ ಕವರ್ ಆಗ್ತಾ ಇದೆ. ಅದು ಕೂಡ ಕೇವಲ ಏಟ್ ನೈಂಟಿ ನೈನ್ ರುಪೀಸ್ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇನ್ನೇನು ಸೆಪ್ಟೆಂಬರ್ ಹನ್ನೆರಡರಂದು ಕೆ ಯು ಡಿಯ P H D entrance test ನಡೀತಾ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಈ ಒಂದು ಶಾರ್ಟ್ ಕೋರ್ಸ್ ನಿಮಗೆ ತುಂಬಾನೇ ಅನುಕೂಲವಾಗಿದೆ. ಈ ಒಂದು ಕಡಿಮೆ ಅವಧಿಯಲ್ಲಿ ಈ ಒಂದು ಕೋರ್ಸನ್ನು ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಸೊ ಕಂಪ್ಲೀಟ್ ತಯಾರಿಯಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. ಸೊ ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಎಸ್, ಹಾಗಾದ್ರೆ ನಾವು ಇವಾಗ ಎಂ ಸಿ ಕ್ಯೂಗೆ ಹೋಗೋಣ.
ಇಲ್ಲಿ ಮೊದಲನೇ ಪ್ರಶ್ನೆ, here some people have greater chance of being elected than the other members of the population. It is called option A probability sampling, option B non probability sampling, option C quota sampling, option D none of the above. ಇಲ್ಲಿ ಜನಸಂಖ್ಯೆಯ ಇತರ ಸದಸ್ಯರಿಗಿಂತ ಕೆಲವು ಜನರಿಗೆ ಆಯ್ಕೆಯಾಗುವ ಹೆಚ್ಚಿನ ಅವಕಾಶವಿದೆ. ಇದನ್ನು ಏನಂತ ಕರಿತಾ ಇದ್ದೀವಿ? ಆಪ್ಷನ್ ಎ ಸಂಭವನೀಯತೆಯ ಮಾದರಿ, ಆಪ್ಷನ್ ಬಿ ಸಂಭವನೀಯತೆ ಇಲ್ಲದ ಮಾದರಿ, ಆಪ್ಷನ್ ಸಿ ಕೋಟಾ ಮಾದರಿ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. Yes, here the right answer is option B non-probability sampling, because here only some people are having greater chance. It is known as the non-probability sampling. If all the people are having the equal chance, then it is termed as uh, probability sampling. Yes, ಯಾವ ಒಂದು ಸ ಮಾದರಿ ವಿಧಾನದಲ್ಲಿ ಕೆಲವೇ ಜನರಿಗೆ ಆಯ್ಕೆಯಾಗುವ ಹೆಚ್ಚಿನ ಅವಕಾಶಗಳಿರುತ್ತವೆ, ಅದಕ್ಕೆ ನಾವು ಏನಂತ ಇದ್ದೀವಿ? ಸಂಭವನೀಯತೆ ಅಲ್ಲದ ಮಾದರಿ ವಿಧಾನ.
ಹಾಗಾಗಿ ಇಲ್ಲಿ ಆಪ್ಷನ್ ಬಿ ಏನಾಗಿದೆ? ಸರಿಯಾಗಿದೆ. So probability sampling and non-probability sampling differences you must know. Probability sampling, it is a sampling technique in which the subjects of the population get an equal chance of being selected. But in, in case of non-probability sampling method, only some, uh, people of the population will get more chance. Probability sampling, it is also known as the random sampling. It is, uh, non-probability sampling is known as the non-random sampling. And probability sampling, sample is, uh, selected randomly, here arbitrary. So here fixed and, uh, here opportunity of selection is fixed, but here not specified. So here result, uh, probability sampling result is unbiased, non-probability result is biased. The next question is, which of the following terms best describes data that were originally collected at an earlier time by a different person for a different purpose? Option A, primary data, option B, secondary data, option C, experimental data, option D, none of the above. ಈ ಕೆಳಗಿನ ಯಾವ ಪದಗಳು ಮೂಲತಃ ಬೇರೆ ಸಮಯ ಬೇರೆ ಬೇರೆ ವ್ಯಕ್ತಿಯಿಂದ ಬೇರೆ ಬೇರೆ ಸಮಯದಲ್ಲಿ ಸಂಗ್ರಹಿಸಿದ ಡೇಟಾವನ್ನು ವಿವರಿಸುತ್ತದೆ? ಆಪ್ಷನ್ ಎ ಪ್ರಾಥಮಿಕ ದತ್ತಾಂಶ, ಆಪ್ಷನ್ ಬಿ ದ್ವಿತೀಯ ದತ್ತಾಂಶ, ಆಪ್ಷನ್ ಸಿ ಪ್ರಾಯೋಗಿಕ ದತ್ತಾಂಶ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. Yes, here the right answer is option B, secondary data, ದ್ವಿತೀಯ ದತ್ತಾಂಶ ಸರಿಯಾದ ಉತ್ತರ. Yes, uh, primary data, these data are collected by researcher himself. Secondary data are collected by the other person. Primary data are original in character, secondary data are not original. Primary data uh, sources are survey, observation and experiment. Secondary data uh, sources are internal record, government published data, et cetera. Primary data, qualitative data, secondary quantitative data. Primary data are more reliable, secondary data are less reliable. Primary data consume more time, secondary data consume less time. Primary data is very costly, secondary data economical. So these are the some differences between primary data and secondary data. The next question is, the process not needed in experimental research is option A controlling, option B observation, option C manipulation and replication, option D reference collection. ಪ್ರಾಯೋಗಿಕ ಸಂಶೋಧನೆಯಲ್ಲಿ ಯಾವುದು ಯಾವ ಒಂದು ಅಂಶ ಅಗತ್ಯವಿಲ್ಲ? ಆಪ್ಷನ್ ಎ ನಿಯಂತ್ರಣ, ಆಪ್ಷನ್ ಬಿ ವೀಕ್ಷಣೆ, ಆಪ್ಷನ್ ಸಿ ಕುಶಲತೆ ಮತ್ತು ಪುನರಾವರ್ತನೆ, ಆಪ್ಷನ್ ಡಿ ಉಲ್ಲೇಖ ಸಂಗ್ರಹ. Yes, here the right answer is option D, reference collection is not needed in experimental research. ಉಲ್ಲೇಖ ಸಂಗ್ರಹ ಇದು ಪ್ರಾಯೋಗಿಕ ಸಂಶೋಧನೆಯಲ್ಲಿ ಅಗತ್ಯವಿಲ್ಲ. So experimental research, it is a study that strictly adheres to the scientific research design. It includes a hypothesis, a variable that can be manipulated by the researcher, and variable that can be measured, calculated and compared.
The next question is, nine years old children are taller than seven years old ones. It is an example of option A vertical studies, option B cross sectional studies, option C experimental studies, option D case studies. ಒಂಬತ್ತು ವರ್ಷದ ಮಕ್ಕಳು ಏಳು ವರ್ಷದ ಮಕ್ಕಳಿಗಿಂತ ಎತ್ತರವಾಗಿದ್ದಾರೆ. ಇದು ಯಾವುದಕ್ಕೆ ಒಂದು ಉದಾಹರಣೆಯಾಗಿದೆ? ಆಪ್ಷನ್ ಎ ಲಂಬ ಅಧ್ಯಯನಗಳು, ಆಪ್ಷನ್ ಬಿ ಅಡ್ಡ ವಿಭಾಗದ ಅಧ್ಯಯನ, ಆಪ್ಷನ್ ಸಿ ಪ್ರಾಯೋಗಿಕ ಅಧ್ಯಯನ, ಆಪ್ಷನ್ ಡಿ ಪ್ರಕರಣದ ಅಧ್ಯಯನ. Yes, it is an example for cross sectional studies. So ಇದು ಅಡ್ಡ ವಿಭಾಗದ ಅಧ್ಯಯನ ಅಥವಾ ಕ್ರಾಸ್ ಸೆಕ್ಷನಲ್ ಸ್ಟಡೀಸ್ಗೆ ಒಂದು ಉದಾಹರಣೆಯಾಗಿದೆ. So cross sectional study, here the investigator measures the outcome and exposure in the study of participants at the same time. So it is known as the cross-sectional study. Here the participants in a cross-sectional study are just selected based on the inclusion and exclusion criteria set for the study. Once the participants have been selected for the study, the investigator follows the study to assess the exposure and the outcomes. Cross-sectional designs are used for population-based surveys and to assess the prevalence of disease in clinic-based samples. These studies can usually be conducted relatively faster and inexpensive. The next question is, the core ingredients of a dissertation are option A introduction, data collection, data analysis, conclusion and recommendations. Option B executive summary, literature review, data gathered, conclusions, bibliography. Option C research plan, research data analysis, reference. Option D introduction, literature review, research methods, results, discussion, conclusion. Here the right answer is option D is correct. The core ingredient of dissertation are introduction, literature review, research methods, result, discussion and conclusion. ಪ್ರಬಂಧದ ಪ್ರಮುಖ ಅಂಶಗಳೆಂತಂದರೆ ಮೊದಲಿಗೆ ಪರಿಚಯ, ನಂತರ ಸಾಹಿತ್ಯ ವಿಮರ್ಶೆ, ಸಂಶೋಧನಾ ವಿಧಾನಗಳು, ಫಲಿತಾಂಶ, ಚರ್ಚೆ ಮತ್ತು ಕೊನೆಗೆ ತೀರ್ಮಾನ. The next question is, survey study aims at option A knowing facts about the existing situation. Second one, comparing the present status with the standard norms. Third one, criticizing the existing situation. Fourth one, identifying the means of improving the existing situation. ಸಮೀಕ್ಷೆಯ ಅಧ್ಯಯನ ಯಾವ ಗುರಿಯನ್ನು ಹೊಂದಿದೆ? ಆಪ್ಷನ್ ಮೊದಲನೇದು ಅಸ್ತಿತ್ವದಲ್ಲಿರುವ ಪರಿಸ್ಥಿತಿಯ ಬಗ್ಗೆ ಸತ್ಯಗಳನ್ನು ತಿಳಿದುಕೊಳ್ಳುವುದು. ಎರಡನೇದು ಪ್ರಸ್ತುತ ಸ್ಥಿತಿಯನ್ನು ಪ್ರಮಾಣಿತ ಮಾನದಂಡಗಳೊಂದಿಗೆ ಹೋಲಿಸುವುದು. ಥರ್ಡ್ ಒನ್ ಅಸ್ತಿತ್ವದಲ್ಲಿರುವ ಪರಿಸ್ಥಿತಿಯನ್ನು ಟೀಕಿಸುವುದು. ಫೋರ್ತ್ ಒನ್ ಅಸ್ತಿತ್ವದಲ್ಲಿರುವ ಪರಿಸ್ಥಿತಿಯನ್ನು ಸುಧಾರಿಸುವ ವಿಧಾನಗಳನ್ನು ಗುರುತಿಸುವುದು. Here four options are given and the right answer is option B. First, second and third are correct. Survey method aims at knowing facts about the existing situation, comparing the present status with the standard norms and criticizing the existing situation. So first, second and third are correct. ಸಮೀಕ್ಷೆ ಅಧ್ಯಯನ ಅಸ್ತಿತ್ವದಲ್ಲಿರುವ ಪರಿಸ್ಥಿತಿಯ ಬಗ್ಗೆ ಸತ್ಯಗಳನ್ನು ತಿಳಿದುಕೊಳ್ಳುತ್ತದೆ, ಪ್ರಸ್ತುತ ಸ್ಥಿತಿಯನ್ನು ಪ್ರಮಾಣಿತ ಮಾನದಂಡಗಳೊಂದಿಗೆ ಹೋಲಿಕೆ ಮಾಡುತ್ತದೆ ಮತ್ತು ಅಸ್ತಿತ್ವದಲ್ಲಿರುವ ಪರಿಸ್ಥಿತಿಯನ್ನು ಟೀಕೆ ಮಾಡ್ತಾ ಇದೆ. ಸೊ ಹೀಗಾಗಿ ಒಂದು, ಎರಡು, ಮೂರು ಸರಿಯಾಗಿವೆ.
The next question is research that is done to examine the findings of someone else using the same variables but different people is which of the following? Option A exploration, option B hypothesis, option C replication, option D empiricism. ಒಂದೇ ಅಸ್ಥಿರ ಆದರೆ ವಿಭಿನ್ನ ಜನರನ್ನು ಬಳಸಿಕೊಂಡು ಬೇರೊಬ್ಬರ ಆವಿಷ್ಕಾರಗಳನ್ನು ಪರೀಕ್ಷಿಸಲು ನಡೆಸಿದ ಸಂಶೋಧನೆ ಯಾವುದು? ಆಪ್ಷನ್ ಎ ಪರಿಶೋಧನೆ, ಆಪ್ಷನ್ ಬಿ ಕಲ್ಪನೆ, ಆಪ್ಷನ್ ಸಿ ಪುನರಾವರ್ತನೆ, ಆಪ್ಷನ್ ಡಿ ಅನುಭವವಾದ. Yes, here the right answer is option C replication. Yes, replication, it is a term referring to the repetition of a research study, generally with different situations and different subject, to determine if the basic findings of the original study can be applied to other participants. So here the right answer is option C, replication, ಪುನರಾವರ್ತನೆ. Next question is a statement that predicts the cause and effect relationship between variables is known as option A null hypothesis, option B experimental hypothesis, option C independent variable, option D dependent variable. ಅಸ್ಥಿರಗಳ ನಡುವಿನ ಕಾರಣ ಮತ್ತು ಪರಿಣಾಮದ ಸಂಬಂಧವನ್ನು ಅಧ್ಯಯನ ತಿಳಿಸುವ ಊಹೆಯನ್ನು ಏನಂತ ಕರಿತಾ ಇದ್ದೀವಿ? ಎಸ್, ಆಪ್ಷನ್ ಎ ಶೂನ್ಯ ಕಲ್ಪನೆ, ಆಪ್ಷನ್ ಬಿ ಪ್ರಾಯೋಗಿಕ ಕಲ್ಪನೆ, ಆಪ್ಷನ್ ಸಿ ಸ್ವತಂತ್ರ ವೇರಿಯೇಬಲ್, ಆಪ್ಷನ್ ಡಿ ಅವಲಂಬಿತ variable. Yes, here the right answer is option B experimental hypothesis, ಪ್ರಾಯೋಗಿಕ ಕಲ್ಪನೆ. The next question is we use factor analysis. Option A to know the relationship between two variables, option B to test the hypothesis, option C to know differences between two variables, option D to know the difference among many variables. ಅಂಶ ವಿಶ್ಲೇಷಣೆ ಏನನ್ನ ಮಾಡ್ತಾ ಇದೆ? ಆಪ್ಷನ್ ಎ ಎರಡು ಅಸ್ಥಿರಗಳ ನಡುವಿನ ಸಂಬಂಧವನ್ನು ತಿಳಿಯಲು, ಆಪ್ಷನ್ ಬಿ ಊಹೆಯನ್ನು ಪರೀಕ್ಷೆ ಮಾಡಲು, ಆಪ್ಷನ್ ಸಿ ಎರಡು ಅಸ್ಥಿರಗಳ ನಡುವಿನ ವ್ಯತ್ಯಾಸವನ್ನು ತಿಳಿಯಲು, ಆಪ್ಷನ್ ಡಿ ಅನೇಕ ಅಸ್ಥಿರಗಳ ನಡುವಿನ ವ್ಯತ್ಯಾಸವನ್ನು ತಿಳಿಯಲು. Yes, here the right answer is option D. Factor analysis is used for used to know the differences among the many variables. ಅನೇಕ ಅಸ್ಥಿರಗಳ ನಡುವಿನ ವ್ಯತ್ಯಾಸವನ್ನು ತಿಳಿಯಲು ಅಂಶ ವಿಶ್ಲೇಷಣೆಯನ್ನು ಬಳಸ್ತಾ ಇದ್ದೀವಿ. Yes, factor analysis, it is a statistical method used to describe variability among observed correlated variables in terms of potentially lower number of unobserved variables called factors. It is possible that variations in six observed variables mainly reflect the variations in two unobserved variables. Next question, manipulation is always a part of Option A historical research, option B fundamental research, option C descriptive research, option D experimental research. ಕುಶಲತೆಯು ಯಾವಾಗಲೂ ಯಾವುದರ ಒಂದು ಭಾಗವಾಗಿದೆ? ಆಪ್ಷನ್ ಎ ಐತಿಹಾಸಿಕ ಸಂಶೋಧನೆ, ಆಪ್ಷನ್ ಬಿ ಮೂಲಭೂತ ಸಂಶೋಧನೆ, ಆಪ್ಷನ್ ಸಿ ವಿವರಣಾತ್ಮಕ ಸಂಶೋಧನೆ, ಆಪ್ಷನ್ ಡಿ ಪ್ರಾಯೋಗಿಕ ಸಂಶೋಧನೆ. The right answer is option D, experimental research. Manipulation is part of experimental research. So manipulation ಎಂಬುದು ಪ್ರಾಯೋಗಿಕ ಸಂಶೋಧನೆಯ ಭಾಗವಾಗಿದೆ. The next question, an operational definition is option A no relation to the underlying concept, option B an abstract theoretical definition of a concept, option C in terms of specific empirical measures, option D none of the above. ಕಾರ್ಯಾಚರಣೆಯ ವ್ಯಾಖ್ಯಾನ. ಆಪ್ಷನ್ ಎ ಆಧಾರವಾಗಿರುವ ಪರಿಕಲ್ಪನೆಗೆ ಯಾವುದೇ ಸಂಬಂಧವಿಲ್ಲ. ಆಪ್ಷನ್ ಬಿ ಪರಿಕಲ್ಪನೆಯು ಒಂದು ಅಮೂರ್ತ ಸೈದ್ಧಾಂತಿಕ ವ್ಯಾಖ್ಯಾನವಾಗಿದೆ. ಆಪ್ಷನ್ ಸಿ ನಿರ್ದಿಷ್ಟ ಪ್ರಾಯೋಗಿಕ ಕ್ರಮಗಳ ವಿಷಯದಲ್ಲಿ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. Yes, here the right answer is option C, an operational definition is in terms of specific empirical measures. ನಿರ್ದಿಷ್ಟ ಪ್ರಾಯೋಗಿಕ ಕ್ರಮಗಳ ವಿಷಯದಲ್ಲಿ ಕಾರ್ಯಾಚರಣೆಯ ವ್ಯಾಖ್ಯಾನವಾಗಿದೆ. Next question, which scientific method is a top down or confirmatory approach? ಯಾವ ವೈಜ್ಞಾನಿಕ ವಿಧಾನವು ಟಾಪ್ ಡೌನ್ ಅಥವಾ ಕನ್ಫರ್ಮೇಟರಿ ವಿಧಾನವಾಗಿದೆ? Option A deductive method, option B inductive method, option C hypothesis method, option D pattern method. Yes, here the right answer is option B, inductive method. So, uh, yes, sorry, here the here the right answer is option A is correct answer, deductive method. Yes, deductive method, it is also known as top down or general to specific approach. In deduction, we start from a theory and try to prove it right with the help of available information. Deductive method has following three steps. First one is state the hypothesis, collect the data, then make decision. Example, all men are mortal. Socrates is a man, so Socrates is mortal. So here the right answer is option one, deductive method. Fundamental research is usually carried out in option A classroom, option B field setting, option C laboratory conditions, option D social settings. ಮೂಲಭೂತ ಸಂಶೋಧನೆಯನ್ನು ಸಾಮಾನ್ಯವಾಗಿ ಎಲ್ಲಿ ನಡೆಸಲಾಗುತ್ತದೆ? ಆಪ್ಷನ್ ಎ ತರಗತಿ, ಆಪ್ಷನ್ ಬಿ ಕ್ಷೇತ್ರ ಸೆಟ್ಟಿಂಗ್, ಆಪ್ಷನ್ ಸಿ ಪ್ರಯೋಗಾಲಯ ಪರಿಸ್ಥಿತಿಗಳು, ಆಪ್ಷನ್ ಡಿ ಸಾಮಾಜಿಕ settings. The right answer is option C laboratory conditions, ಪ್ರಯೋಗಾಲಯಗಳು. The main purpose of basic research is to add the existing stock of knowledge and thus can be intellectually challenging. So it is not likely to have any practical application at the present time. So here the right answer is option C, laboratory conditions.
The next question is, what is the purpose of the conclusion in a research report? Option A, it explains how concepts were operationally defined and measured. Option B, it summarizes the key findings in relation to the research questions. Option C, it contains a useful review of the relevant literature. Option D, it outlines the methodological procedures that were employed. ಸಂಶೋಧನಾ ವರದಿಯಲ್ಲಿನ ತೀರ್ಮಾನದ ಉದ್ದೇಶ. ಆಪ್ಷನ್ ಎ, ಪರಿಕಲ್ಪನೆಗಳನ್ನು ಹೇಗೆ ಕಾರ್ಯರೂಪದಲ್ಲಿ ವ್ಯಾಖ್ಯಾನಿಸಲಾಗಿದೆ ಮತ್ತು ಅಳೆಯಲಾಗುತ್ತದೆ ಎಂಬುದನ್ನು ವಿವರಿಸುತ್ತದೆ. ಆಪ್ಷನ್ ಬಿ, ಇದು ಸಂಶೋಧನಾ ಪ್ರಶ್ನೆಗಳಿಗೆ ಸಂಬಂಧಿಸಿದ ಪ್ರಮುಖ ಆವಿಷ್ಕಾರಗಳನ್ನು ಸಂಕ್ಷಿಪ್ತಗೊಳಿಸುತ್ತದೆ. ಆಪ್ಷನ್ ಸಿ, ಇದು ಸಂಬಂಧಿತ ಸಾಹಿತ್ಯದ ಉಪಯುಕ್ತ ವಿಮರ್ಶೆಯನ್ನು ಒಳಗೊಂಡಿದೆ. ಆಪ್ಷನ್ ಡಿ, ಇದು ಬಳಸಿದ ವಿಧಾನಗಳನ್ನು ವಿವರಿಸುತ್ತದೆ. The right answer is option B. Conclusion in a research project, it is going to summarize the key findings in relation to the research questions. So ಇಲ್ಲಿ ಸಂಶೋಧನಾ ವರದಿಯಲ್ಲಿ ತೀರ್ಮಾನ, ಕನ್ಕ್ಲೂಷನ್ ಎಂಬುದು ಸಂಶೋಧನೆಯ ಪ್ರಶ್ನೆಗಳಿಗೆ ಸಂಬಂಧಿಸಿದ ಪ್ರಮುಖ ಆವಿಷ್ಕಾರಗಳನ್ನು ಸಂಕ್ಷಿಪ್ತಗೊಳಿಸುತ್ತದೆ. Next question is, extraneous variables are essentially independent variables, dependent variables, independent or dependent, neither independent nor dependent. ಬಾಹ್ಯ ಅಸ್ಥಿರಗಳು. ಆಪ್ಷನ್ ಎ ಸ್ವತಂತ್ರ ಅಸ್ಥಿರಗಳು, ಆಪ್ಷನ್ ಬಿ ಅವಲಂಬಿತ ಅಸ್ಥಿರಗಳು, ಆಪ್ಷನ್ ಸಿ ಸ್ವತಂತ್ರ ಅಥವಾ ಅವಲಂಬಿತ, ಆಪ್ಷನ್ ಡಿ ಸ್ವತಂತ್ರ ಅಥವಾ ಅವಲಂಬಿತ ಅಲ್ಲ. The right answer is option B, independent variables. Extraneous variables are known as the independent variables. ಬಾಹ್ಯ ಅಸ್ಥಿರಗಳು ಸ್ವತಂತ್ರ ಅಸ್ಥಿರಗಳಾಗಿವೆ. So extraneous variables are all variables which are not the dep- independent variable but could affect the results of the experiment. Which of the following is most likely to make use of internet? ಈ ಕೆಳಗಿನವುಗಳಲ್ಲಿ ಯಾವುದು ಇಂಟರ್ನೆಟ್ ಅನ್ನು ಹೆಚ್ಚು ಬಳಕೆ ಮಾಡ್ತಾ ಇದೆ? Web conference, seminar, symposium, none of the above. The right answer is option A, web conference. Yes, web conferencing may be used as an umbrella term for various types of online collaborative services, including webinars, webcasts, peer level web meetings, et cetera. Yes, internet is required for, uh, web conference. The next question, which scale is the simplest form of measurement? ಮಾಪನದ ಸರಳ ರೂಪ ಯಾವುದು? Option A, nominal scale, option B, ordinal scale, option C, interval, option D, ratio. The right answer is option A, nominal scale. It is the simplest form of measurement. ಮಾಪನದ ಸರಳ ರೂಪ nominal scale. So nominal scale, it is also termed as classificatory scale. A very